ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ನಾವು ನಿಮ್ಮ ಎಸ್ಕೇಪ್ ಟ್ರಾವೆಲರ್ಸ್. ನೀವೇನಾದರೂ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ವಿಡಿಯೋನ ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ. ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಇದೇ ಇಪ್ಪತ್ತ್ಮೂರನೇ ತಾರೀಕು, ಅಂದರೆ ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಬೆಳಗಿನ ಜಾವ ಒಂದು ನಲವತ್ತೈದಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ವೈಕುಂಠ ದ್ವಾರ ದರ್ಶನ ಪ್ರ ಓಪನ್ ಆಗಿದೆ. ತಿರುಮಲದಲ್ಲಿ ವೈಕುಂಠ ದ್ವಾರ ದರ್ಶನ ಓಪನ್ ಆಗಿದೆ. ಸಾಕಷ್ಟು ಜನ ಭಕ್ತರು ಈ ವೈಕುಂಠ ದ್ವಾರ ದರ್ಶನಕ್ಕಾಗಿ ಬರ್ತಿದ್ದಾರೆ. ನಾವು ಕೂಡ ವೈಕುಂಠ ದ್ವಾರ ದರ್ಶನಕ್ಕೆ ಹೋಗಿದ್ವಿ. ತುಂಬಾನೇ ಅದ್ಭುತವಾಗಿ ಡೆಕೋರೇಷನ್ ಮಾಡಿದ್ದಾರೆ. ಎರಡು ಕಣ್ಣುಗಳ ಸಾಲದು, ಅಷ್ಟು ಚೆನ್ನಾಗಿ ವೈಕುಂಠ ದ್ವಾರ ದರ್ಶನದ ಹತ್ರ ಅಲಂಕಾರ ಮಾಡಿದ್ದಾರೆ. ಹಾಗೆ ಧ್ವಜಸ್ತಂಭದ ಹತ್ರ, ದೇವಸ್ಥಾನದ ಒಳಗಡೆ, ಹಾಗೆ ಹೊರಗಡೆ ಕೂಡ ತುಂಬಾ ವಿದ್ಯುತ್ ಅಲಂಕರಣ ಇದೆ. ನಾವು ಅದನ್ನು ವಿಡಿಯೋನ ನಾವು ಅಪ್ಲೋಡ್ ಮಾಡಿದ್ದೀವಿ, ದಯವಿಟ್ಟು ಒಂದ್ಸಲ ನೋಡಿ. ತುಂಬಾನೇ ಅದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ ಈ ಸಲ ಮಾತ್ರ ವೈಕುಂಠ ದ್ವಾರ ದರ್ಶನಕ್ಕೆ. ಈ ವಿಡಿಯೋ ಮಾಡೋಕ್ಕೆ ಒಂದು ಮುಖ್ಯ ಕಾರಣ ಇದೆ. ಅದೇನು ಅಂದರೆ, ಆಫ್ಲೈನಲ್ಲಿ ನಿಮ್ಗೆಲ್ಲರಿಗೂ ತಿಳಿದಿರುವ ಹಾಗೆ ಎಸ್ ಎಸ್ ಡಿ ಟೋಕನ್ಸ್ ಅಂತ ಕೊಡ್ತಾಯಿದ್ರು. ಈ ಎಸ್ ಎಸ್ ಡಿ ಟೋಕನ್ಸ್ ಈಗ ಒಂದನೇ ತಾರೀಕು ತನಕ ಬಂದು ನಿಂತಿದೆ. ಆಲ್ಮೋಸ್ಟ್ ಟ್ವೆಂಟಿ ತ್ರೀಯಿಂದ ಹಿಡಿದು ತರ್ಟಿ ಫಸ್ಟ್ ತನಕ ಎಲ್ಲ ಟಿಕೆಟ್ಸ್ಗಳು ಕಂಪ್ಲೀಟಾಗಿ ಖಾಲಿಯಾಗಿದೆ. ಈಗ ಪ್ರಸ್ತುತ ಒಂದನೇ ತಾರೀಕಿಂದು ಈ ಎಸ್ ಎಸ್ ಡಿ ಟೋಕನ್ಸ್ನ ಕೊಡ್ತಾ ಇದ್ದಾರೆ. ಅದು ಕೂಡ ಕೇವಲ ಎರಡು ಮೂರು ಗಂಟೆನಲ್ಲಿ ಎಲ್ಲ ಟೋಕನ್ಗಳು ಖಾಲಿಯಾಗುವ ಸಾಧ್ಯತೆಗಳಿದೆ. ಹಾಗಾಗಿ ನೀವೇನಾದರೂ ತಿರುಮಲಕ್ಕೆ ಬರ್ತಾ ಇದ್ದರೆ ನಿಮ್ಮ ಹತ್ರ ಖಂಡಿತವಾಗಿ ಎಸ್ ಎಸ್ ಡಿ ಟೋಕನ್ ಆದರೂ ಇರಬೇಕು, ಇಲ್ಲ ಅಂದರೆ off online S S D token ಆದರೂ ಇರಬೇಕು, ಅಥವಾ ನಿಮಗೆ ಆನ್ಲೈನಲ್ಲಿ ಏನಾದರೂ ನೀವು ಬುಕ್ ಮಾಡ್ಕೊಂಡಿದ್ರೆ ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ ಇರಬೇಕು, ಅಥವಾ ಶ್ರೀವಾಣಿ ಟಿಕೆಟ್ ಇರಬೇಕು, ಅಥವಾ ಡೋನಾರ್ ಸ್ಕೀಮ್ ಟಿಕೆಟ್ಸ್ ಇರಬೇಕು. ಈ ನಾಲ್ಕು ಟಿಕೆಟ್ಗಳಲ್ಲಿ ಒಂದು ಟಿಕೆಟ್ ನಿಮ್ಮ ಹತ್ರ ಇದ್ದರೆ ಮಾತ್ರ ನಿಮಗೆ ತಿರುಮಲಕ್ಕೆ ದರ್ಶನಕ್ಕೆ ಬನ್ನಿ. ನೀವು ಎಸ್ ಎಸ್ ಡಿ ಟೋಕನ್ಸ್ ನಿಮ್ಮ ಹತ್ರ ಇಲ್ಲ ಅಂದರೆ ದಯವಿಟ್ಟು ತಿರುಮಲಕ್ಕೆ ಬರಲೇಬೇಡಿ. ಯಾಕೆಂದರೆ ಯಾವುದೇ ರೀತಿಯ ಟೋಕನ್ಸ್ನ ಸಿಗೋದಿಲ್ಲ. ನೀವು ಇಪ್ಪತ್ತೈದನೇ ತಾರೀಕಿನಿಂದ, ಅಂದರೆ ನಾಳೆಯಿಂದ ಇಪ್ಪತ್ತೈದನೇ ತಾರೀಕಿಂದ ಜನವರಿ ಒಂದನೇ ತಾರೀಕು ತನಕ ಯಾವುದೇ ರೀತಿಯ ಟೋಕನ್ಸ್ಗಳು ಕೂಡ ಕೊಡೋದಿಲ್ಲ. ಯಾಕಂದರೆ ಎಲ್ಲ ಟೋಕನ್ಸ್ಗಳು ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರದ ಎಲ್ಲ ಟೋಕನ್ಗಳು ನಿಮಗೆ ಖಾಲಿಯಾಗೋಗಿದೆ. ಹಾಗಾಗಿ ದಯವಿಟ್ಟು ನೀವು ತಿರುಪತಿ ಪ್ಲ್ಯಾನ್ ಏನಾದರೂ ಇಟ್ಕೊಂಡಿದ್ರೆ ಅದನ್ನು ಪೋಸ್ಟ್ಪೋನ್ ಮಾಡಿ ಜನವರಿ ಒಂದನೇ ತಾರೀಕಿನಂತೆ ಎಂದಿನಂತೆ ನೀವು ನಾರ್ಮಲ್ ಆಗಿ ಡೇ ವೈಸ್ ಕೊಡ್ತಿದ್ರಲ್ಲ ಟೋಕನ್ಸ್, ಅದು ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪ್ರಸ್ತುತ ನಾವು ಇವಾಗ ತಿರುಮಲದಲ್ಲೇ ಇದ್ದೀವಿ. ಇಲ್ಲಿ ರೂಮ್ಸ್ ಏನಾದರೂ ಬೇಕು ಅಂದರೆ ನಿಮಗೆ ದರ್ಶನದ ಟೋಕನ್ಸ್ಗಳನ್ನ ಕೂಡ ಕೇಳ್ತಿದ್ದಾರೆ. ದರ್ಶನದ ಟೋಕನ್ ಅಥವಾ ಆನ್ಲೈನಲ್ಲಿ ನೀವು ಬುಕ್ ಮಾಡ್ಕೊಂಡಿರೋ ಟಿಕೆಟ್ ಇದ್ರೆ ಮಾತ್ರ ಇಲ್ಲಿ ನಿಮಗೆ ಆಫ್ಲೈನಲ್ಲಿ ರೂಮ್ಸ್ ಕೊಡ್ತಾರೆ, ಇಲ್ಲಾಂದ್ರೆ ಯಾವುದೇ ರೀತಿ ಆಫ್ಲೈನ್ ರೂಮ್ಸ್ ಕೊಡೋದಿಲ್ಲ. ಹಾಗಾಗಿ ನಿಮಗೆ ತುಂಬಾನೇ ಕಷ್ಟ ಆಗುತ್ತೆ. ದಯವಿಟ್ಟು ತಿರುಮಲಕ್ಕೆ ನೀವು ಎರಡನೇ ತಾರೀಕು ತನಕ ಬರಬೇಡಿ. ಎರಡನೇ ತಾರೀಕಿನ ನಂತರ ನಿಮಗೆ ನಾರ್ಮಲ್ ಆಗಿ ಎಲ್ಲ ರೀತಿಯ ದರ್ಶನಗಳಿರುತ್ತೆ. ಆಫ್ಲೈನಲ್ಲಿ ರೂಮ್ಸ್ ಕೂಡ ಆರಾಮಾಗಿ ಸಿಗುತ್ತೆ, ಕ್ರೌಡ್ ಕೂಡ ಕಮ್ಮಿ ಇರುತ್ತೆ. ಅದಕ್ಕಿಂತ ನೀವೇನಾದರೂ ಮುಂಚೆ ಬಂತು ಅಂದರೆ ನಿಮ್ಗೆ ಯಾವುದೇ ರೀತಿಯ ದರ್ಶನ ಇರೋದಿಲ್ಲ, ನೀವು ಸಾಕಷ್ಟು ಕಷ್ಟಪಡಬೇಕಾಗತ್ತೆ. ಆಮೇಲೆ ನೀವು ದರ್ಶನ ಇಲ್ದಲೇ ನಿಮ್ಮ ಊರುಗಳಿಗೆ ವಾಪಸ್ ಹೋಗ್ಬೇಕಾಗತ್ತೆ. ಹಾಗಾಗಿ ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಯಾಕೆಂದರೆ ಇನ್ಫಾರ್ಮೇಷನ್ ಗೊತ್ತಿರೋದಿಲ್ಲ. ದಯವಿಟ್ಟು ಟಿಕೆಟ್ಸ್ ಇಲ್ಲ ಅಂದರೆ ಎರಡನೇ ತಾರೀಕು ತನಕ ಯಾರು ದಯವಿಟ್ಟು ತಿರುಮಲಗೆ ಬರಬೇಡಿ.
ನಾವು ಏಕಾದಶಿ ದಿನ ದರ್ಶನಕ್ಕೆ ಹೋಗಿದ್ದಾಗ ಕ್ಯೂ ಲೈನ್ ಸ್ವಲ್ಪ ಜಾಸ್ತಿನೇ ಇತ್ತು. ನಮಗೆ ಫೈವ್ ಟು ಸಿಕ್ಸ್ ಅವರ್ಸಲ್ಲಿ ದರ್ಶನ ಕಂಪ್ಲೀಟ್ ಆಯಿತು. ತುಂಬಾ ಕ್ಯೂ ಲೈನ್ಸ್ ಇತ್ತು ನಾವು ಹೋದಾಗ. ಯಾರಾದರೂ ಸೀನಿಯರ್ ಸಿಟಿಸನ್ಸ್ ಎಲ್ಲ ಇದ್ದರೆ ಅವರಿಗೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಹಾಲು ಹಾಗೆ ಅನ್ನಪ್ರಸಾದ ಎಲ್ಲ ರೀತಿಯ ಫೆಸಿಲಿಟೀಸ್ ಕೂಡ ಟಿ ಟಿ ಡಿಯಿಂದ ಮಾಡಿದ್ದಾರೆ. ಹಾಲಂತೂ ನಿಮಗೆ ಕೊಡ್ತಾನೆ ಇರ್ತಾರೆ. ನಿಮಗೆ ಕ್ಯೂ ಲೈನ್ಸ್ ಜಾಸ್ತಿ ಆದಂಗೆ ನಿಮ್ಗೆ ಈ ಥರ ಫೆಸಿಲಿಟೀಸ್ ಜಾಸ್ತಿ ಇರುತ್ತೆ. ಆದರೆ ಕ್ಯೂ ಲೈನ್ಸ್ ಏನಾದರೂ ಕಮ್ಮಿ ಇತ್ತು ಅಂದರೆ ಆ ಹಾಲು ಆ ಥರದ್ದು ಏನೂ ಕೊಡೋದಿಲ್ಲ. ಬಟ್ ದ್ವಾದಶಿ ದಿನ ಇವತ್ತು ಸ್ವಲ್ಪ ಕಮ್ಮಿನೇ ಇದೆ. ನಿಮಗೆ ತ್ರೀ ಅವರ್ಸಲ್ಲೆಲ್ಲ ದರ್ಶನ ಆಗ್ತಿದೆ. ನಾಳೆಯಿಂದ ಕೂಡ ನಿಮಗೆ ಏನಾದರೂ ಈ ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ ಎಲ್ಲ ಇದ್ದರೆ ತುಂಬ ಬೇಗನೆ ದರ್ಶನ ಆಗುತ್ತೆ. ಟೂ ಟು ತ್ರೀ ಅವರ್ಸ್ ಒಳಗಡೆ ದರ್ಶನ ಆಗುತ್ತೆ. ಏಕಾದಶಿ ದಿನ ಮಾತ್ರ ಸ್ವಲ್ಪ ರಶ್ ಜಾಸ್ತಿ ಇರೋದ್ರಿಂದ ನಮಗೆ ಸಿಕ್ಸ್ ಅವರ್ಸ್ ತನಕ ಟೈಮ್ ಹಿಡೀತು. ಇನ್ನೂ ಒಂದು ಮಾಹಿತಿ, ತಿರುಮಲದಲ್ಲಿ ವಿಪರೀತ ಚಳಿ ಇದೆ. ರಾತ್ರಿ ಅಂತೂ ತುಂಬ ಅಂದರೆ ತುಂಬ ಚಳಿ ಇರುತ್ತೆ. ನೀವೇನಾದರೂ ತಿರುಮಲಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಆದಷ್ಟು ಬೆಳಗ್ಗೆ ಬಂದರೆ ನಿಮಗೆ ರೂಮ್ ಸಿಗುತ್ತೆ. ರೂಮ್ ಸಿಕ್ಕಲಿಲ್ಲ ಅಂದರೆ ನೀವು ಹೊರಗಡೆ ಅಥವಾ ಲಾಕರ್ಸ್ ತಗೊಂಡು ಮಲ್ಕೋಬೇಕಾಗತ್ತೆ. ತುಂಬಾ ಚಳಿ ಇದೆ. ಹಾಗಾಗಿ ನೀವು ತಿರುಮಲಕ್ಕೆ ಏನಾದರೂ ಬರೋದಾದರೆ ಆದಷ್ಟು ಬೆಳಗ್ಗೆ ಬನ್ನಿ. ಬೆಳಗ್ಗೆ ಆರು ಏಳು ಗಂಟೆಗೆ ಬಂದರೆ ನಿಮಗೆ ಕ್ಯೂ ಲೈನ್ಸ್ ಇರೋದಿಲ್ಲ, ರೂಮ್ ಆರಾಮಾಗಿ ಸಿಗುತ್ತೆ. ಆಫ್ಲೈನಲ್ಲಿ ಈಗ ರೂಮ್ ಕೊಡ್ತಾ ಇದ್ದಾರೆ, ಕ್ಯೂ ಲೈನ್ಸ್ ಏನು ಜಾಸ್ತಿ ಇಲ್ಲ. ಬೆಳಗ್ಗೆ ಹೊತ್ತಾದರೆ ನಿಮ್ಗೆ ಆರಾಮಾಗಿ ಸಿಗುತ್ತೆ. ಹನ್ನೆರಡು ಗಂಟೆ ಒಂದು ಗಂಟೆ ಮೇಲಾದರೆ ಸ್ವಲ್ಪ ನಿಮಗೆ ರೂಮ್ ಸಿಗೋದು ಕಷ್ಟ ಆಗುತ್ತೆ. ನೀವು ಸಂಜೆಯ ಮೇಲೆ ಏನಾದರೂ ದರ್ಶನಕ್ಕೆ ಹೋಗಬೇಕು ಅಂದರೆ ಸ್ವೆಟ್ರು, ಟೋಪಿ ಎಲ್ಲ ಥರದ್ದು ಕ್ಯಾರಿ ಮಾಡಿ. ಯಾಕೆಂದರೆ ವಿಪರೀತವಾಗಿ ಚಳಿ ಇದೆ, ಎಲ್ಲ ಕಡೆ ಕೊರಿತಾ ಇರತ್ತೆ ನೆಲ ಕೂಡ. ಇಷ್ಟೆಲ್ಲ ನೀವು ಮುಂಜಾಗ್ರತೆ ತಗೊಂಡ್ರೆ ನಿಮಗೆ ದರ್ಶನ ಆರಾಮಾಗಿ ಆಗುತ್ತೆ. ಹೆದರುವ ಅವಶ್ಯಕತೆ ಇಲ್ಲ. ಟೂ ಟು ತ್ರೀ ಅವರ್ಸ್ ಒಳಗೆ ಆರಾಮಾಗಿ ನಿಮಗೆ ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ ಆದರೂ ಆಗಿರ್ಬೋದು ಅಥವಾ ಎಸ್ ಎಸ್ ಡಿ ಟೋಕನ್ಸ್ ಆದರೂ ಆಗಿರ್ಬೋದು, ಆರಾಮಾಗಿ ದರ್ಶನ ಆಗುತ್ತೆ. ಏಕಾದಶಿ ದಿನ ಮಾತ್ರ ಸ್ವಲ್ಪ ಜನಕ್ಕೆ ಬೆಳಗ್ಗೆ ಯಾರ್ಯಾರು ಹೋಗಿದಾರೋ ಅವರಿಗೆ ಬೇಗ ದರ್ಶನ ಆಗಿದೆ. ಲೇಟಾಗಿ ಹೋದವ್ರಿಗೆ ಮಾತ್ರ ಫೈವ್ ಟು ಸಿಕ್ಸ್ ಅವರ್ಸ್ ಹಿಡಿದಿದೆ. ಅದಾದ ನಂತರ ಎಲ್ಲರಿಗೂ ಆಲ್ಮೋಸ್ಟ್ ಟೂ ಟು ತ್ರೀ ಅವರ್ಸಲ್ಲಿ ದರ್ಶನ ಆಗಿ ಹೊರಗೆ ಬರ್ತಾ ಇದ್ದಾರೆ. ಮತ್ತೆ ವೆಂಗಮಾಂಬ ಅನ್ನಪ್ರಸಾದ ಛತ್ರದಲ್ಲಿ ನಿಮಗೆ ಬೆಳಗ್ಗೆ ಆರು ಗಂಟೆಯಿಂದನೇ ಬ್ರೇಕ್ಫಾಸ್ಟ್ ಇರುತ್ತೆ. ಆರಿಂದ ಹತ್ತುವರೆ ತನಕ ನಿಮಗೆ ತಿಂಡಿ ಕೊಡ್ತಾರೆ. ಅದಾದ ನಂತರ ಊಟ ಇರುತ್ತೆ. ರಾತ್ರಿ ಹನ್ನೆರಡು ಗಂಟೆ ತನಕನೂ ಊಟನ ಎಕ್ಸ್ಟೆಂಡ್ ಮಾಡಿದ್ದಾರೆ. ವರಾಹ ಸ್ವಾಮಿ ದೇವಸ್ಥಾನಕ್ಕೂ ಕೂಡ ಸಿಕ್ಕಾಪಟ್ಟೆ ಕ್ಯೂ ಇದೆ. ಜನ ಮಾತ್ರ ವಿಪರೀತವಾಗಿದ್ದಾರೆ. ಏಕಾದಶಿ, ದ್ವಾದಶಿ, ಕ್ರಿಸ್ಮಸ್. ಒಂದು ಬಾರಿ ಕ್ರಿಸ್ಮಸ್ ಕಳೆದ ನಂತರ ನಿಮಗೆ ಜನ ಕಡಿಮೆ ಆಗುವ ಸಾಧ್ಯತೆಗಳಿದೆ ಅಂತ ಹೇಳ್ತಿದ್ದಾರೆ. ಬಟ್ ದರ್ಶನ ಮಾತ್ರ ನಿಮಗೆ ಟೂ ಟು ತ್ರೀ ಅವರ್ಸ್ನಲ್ಲಿ ಆರಾಮಾಗಿ ಆಗುತ್ತೆ. ಇದೆಲ್ಲ ಪ್ರಸ್ತುತ ಮಾಹಿತಿ. ಇದೇ ಥರದ ಎಲ್ಲ ಮಾಹಿತಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ. ಓಂ ನಮೋ ವೆಂಕಟೇಶಾಯ.